ಮಾಜಿ ಎಂಎಲ್ಸಿ, ವಿಧಾನ ಪರಿಷತ್ ಸದಸ್ಯರು, ಮಾಜಿ ವಿಜಯಪುರ B D A ಅಧ್ಯಕ್ಷರು, ಮಾಜಿ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಪಾರ್ಟಿ ವಿಜಯಪುರ ಹಾಲಿ ಅಧ್ಯಕ್ಷರು, ಕಾಳಿದಾಸ ಶಿಕ್ಷಣ ಸಂಸ್ಥೆ ವಿಜಯಪುರ ದಿವಂಗತ ಶಿವರಾಯ ಅಡಿವೆಪ್ಪ ಜಿದ್ದಿ ಸಾಹೇಬರು ದೈವಾಧೀನರಾಗಿದ್ದು, ಅವರ ಅಂತಿಮ ದರ್ಶನ ಕಾಳಿದಾಸ ಶಿಕ್ಷಣ ಸಂಸ್ಥೆ ಐಬಿ ಎದುರಿಗೆ ವಿಜಯಪುರದಲ್ಲಿದ್ದು, ಅಂತ್ಯಕ್ರಿಯೆ ಇಂದು ಮಧ್ಯಾಹ್ನ ಎರಡು ಗಂಟೆಗೆ ನಡೆಯುತ್ತದೆ. ಸದರಿ ಗೌರವಾನ್ವಿತರ ಆತ್ಮಕ್ಕೆ ಶಾಂತಿ ಪ್ರಾಪ್ತಿಸಲಿ, ಅವರ ಕುಟುಂಬಸ್ಥರಿಗೆ ದುಃಖ ಭರಿಸುವ ಶಕ್ತಿ ಶ್ರೀಮನ್ ನಾರಾಯಣ ದಯಪಾಲಿಸಲಿ ಎಂದು ಭಕ್ತಿ ಪೂರ್ವಕ ಪ್ರಾರ್ಥನೆ. ಕಾಳಿದಾಸೆ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ.
ಶ್ರೀ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಈ ಕಾಳಿದಾಸ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ಶ್ರೀ ಎಸ್ ಎ ಜಿದ್ದಿಯವರು, ಅವರ ಪೂರ್ಣ ಹೆಸರು ಶ್ರೀ ಶಿವರಾಯ ಅಡಿವೆಪ್ಪ ಜಿದ್ದಿ.
ಶಿವರಾಯ್
ಅವರು ಹತ್ತೊಂಬತ್ತು ನೂರ ನಲವತ್ತ್ಮೂರು ಜೂನ್ ಆರರಂದು ಕೋಟ್ಯಾಳದಲ್ಲಿ ಜನ್ಮ ತಾಳಿದರು. ಬಾಲ್ಯದ ಶಿಕ್ಷಣವನ್ನು ಕೋಟ್ಯಾಳದಲ್ಲಿ ಮುಗಿಸಿಕೊಂಡು ಪ್ರೌಢಶಾಲೆಯ ಶಿಕ್ಷಣವನ್ನು ಪಿ ಡಿ ಜೆ ಹೈಸ್ಕೂಲ್ನಲ್ಲಿ, ತಮ್ಮ ಪದವಿ ಶಿಕ್ಷಣವನ್ನು ಕೆ ಸಿ ಪಿ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ವಿಜಯಪುರದಲ್ಲಿ ಮುಗಿಸಿದರು.
ಬಿಡಿ.
ನಂತರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಎಪ್ಪತ್ತೊಂದರವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ವಿಭಾಗದಲ್ಲಿ ಎಮ್ ಎಸ್ ಸಿ ಪದವಿಯನ್ನು ಪಡೆದರು. ಆ ಸಂದರ್ಭದೊಳಗೆ ಹತ್ತೊಂಬತ್ತು ನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಆ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಧಾನ ಕಾರ್ಯದರ್ಶಿಗಳಾಗಿ ಅನೇಕ ಒಳ್ಳೊಳ್ಳೆಯ ಕಾರ್ಯಕ್ರಮಗಳು ಮಾಡಿದರು. ಆ ಸ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಕ ದಕ್ಷಿಣ ಭಾರತದ ವಿಶ್ವವಿದ್ಯಾಲಯಗಳ ಒಂದು ಯುವಜನೋತ್ಸವವನ್ನು ಏರ್ಪಡಿಸಿ ಆ ತಮ್ಮ ಸೇವೆಯನ್ನು ಕೊನೆಯವರೆಗೂ ಆ ಕರ್ನಾಟಕ ವಿಶ್ವವಿದ್ಯಾಲಯದ ಅಚ್ಚಳಿಯದೆ ಉಳಿಯುವಂತೆ ಮಾಡಿದಂಥ ಒಂದು ಕೀರ್ತಿ ಅವರದು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಸಾರ್ವತ್ರಿಕ ಚುನಾವಣೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸುಮಾರು ದೇವರಾಜ ಅರಸರ ಕಾಲದಲ್ಲಿ ಎಪ್ಪತ್ತೆರಡರಲ್ಲಿ ಎಲೆಕ್ಷನ್ಗೆ ನಿಂತರು. ಆಗ ಘಟಾನುಘಟಿಗಳಾದಂಥ ಶ್ರೀ ಬಿ ಎಂ ಪಾಟೀಲ್ ಜೊತೆಗೆ ಹೋರಾಡಿ ಆ ವಿಜಯ ಸಾಧಿಸದೆ ಸೋಲನ್ನು ಒಪ್ಪಿಕೊಂಡರು. ನಂತರ ಹಾಗೆ ಕಾಂಗ್ರೆಸ್ಸದ ನಿಷ್ಠಾವಂತ ಕಾರ್ಯಕರ್ತರಾಗಿ ವಿಜಯಪುರ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಒಂದು ಅಖಂಡ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಬಾಗಲಕೋಟದ ಅಖಂಡ ಜಿಲ್ಲೆಯ ಅಧ್ಯಕ್ಷರಾಗಿ ಸುಮಾರು ಮೂರು ವರ್ಷಗಳವರೆಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ತ್ಮೂರರಲ್ಲಿ ಇವರ ಸೇವೆಯನ್ನು ಅನುಲಕ್ಷಿಸಿ ಅಂದಿನ ಪ್ರಧಾನಮಂತ್ರಿಗಳಾದಂಥ ಪಿ ಪಿ ವಿ ನರಸಿಂಹರಾವ್ ಅವರು ಇವರನ್ನು ಎಮ್ ಎಲ್ ಸಿ ಆಗಿ ಆಯ್ಕೆ ಮಾಡಿದರು. ಆಗ ಕರ್ನಾಟಕದ ಮುಖ್ಯಮಂತ್ರಿ ಆಗಿರತಕ್ಕಂಥ ವೀರಪ್ಪ ಮೊಯ್ಲಿಯವರು ಅವರಿಗೆ ಅವರಿಗೆ ಒಂದು ಈ ಆಹ್ವಾನವನ್ನು, ಈ ಆಮಂತ್ರಣವನ್ನು ಕೊಟ್ಟರು. ಎಮ್ ಎಲ್ ಸಿ ಆಗಿ ಅನುಪಮ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ಮೇಲೆ ಅದರ ಜೊತೆ ಜೊತೆಯಲ್ಲಿಯೇ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಶ್ರೀ ದಿವಂಗತ ಕೋಳೂರು ಮಲ್ಲಪ್ಪನವರ ಒಂದು ಮಾರ್ಗದರ್ಶನದ ಮೇರೆಗೆ ವಿಜಯಪುರದಲ್ಲಿ ಬಡ ಮಕ್ಕಳಿಗಾಗಿ ಒಂದು ಹಾಸ್ಟೆಲನ್ನು ಪ್ರಾರಂಭ ಮಾಡಿದರು. ಅದೇ ಅಂತ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಆ ಹಾಸ್ಟೆಲನ್ನು ಮುಂದುವರಿದ ಭಾಗ ಅಂತಂದರೆ ಶ್ರೀ ಕಾಳಿದಾಸ ಹೈಸ್ಕೂಲನ್ನು ಮಾಡಿದರು. ಕಾಳಿ ಬಿಜಾಪುರದಲ್ಲಿ ಕಾಳಿದಾಸ ಹೈಸ್ಕೂಲ, ತಾಜ್ಪುರದಲ್ಲಿ ಮಲ್ಲಿಕಾರ್ಜುನ ಪ್ರೌಢಶಾಲೆ, ಕಕಮರಿಯಲ್ಲಿ ಅಥಣಿ ತಾಲೂಕಿನ ಕಕಮರಿಯಲ್ಲಿ ಶ್ರೀ ಅಮ್ಮಾಜೇಶ್ವರಿ ಪ್ರೌಢಶಾಲೆ, ಅಂಜುಟಿಗೆಯಲ್ಲಿ ಅಂಬಾಭವಾನಿ ಪ್ರೌಢಶಾಲೆ, ಬೀಳಿಗೆಯಲ್ಲಿ ಶ್ರೀ ಬೀರೇಶ್ವರ ಪ್ರೌಢಶಾಲೆ, ಹೀಗೆ ಅವುಗಳನ್ನು ಪ್ರಾರಂಭ ಮಾಡುವುದರ ಮೂಲಕ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ತೊಡಗಿದರು. ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಇವರ ಹೋರಾಟವನ್ನು ಕಂಡಂಥ ಅಂದಿನ ಪೌರಾಡಳಿತ ಸಚಿವರಾಗಿರತಕ್ಕಂಥ ಶ್ರೀ ಡಿ ಬಿ ನಾಯಕ್ ಅವರು ಇವರಿಗಾಗಿ ಒಂದು ಈ ಶಿಕ್ಷಣ ಸಂಸ್ಥೆ ನಡೆಸಲಿಕ್ಕೆ ಒಂದು ಭೂಮಿಯನ್ನು ಗೊತ್ತುಪಡಿಸಿದರು. ಇಂದು ಆ ಶಿಕ್ಷಣ ಸಂಸ್ಥೆ ಅದೇ ಒಂದು ಜಮೀನಿನಲ್ಲಿ ಸುಮಾರು ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಜಮೀನಿದೆ. ತೊರವಿ ರಸ್ತೆಗೆ ಹೋಗುವಾಗ ಹೊಸ ಐ ಬಿಯ ಎದುರುಗಡೆ ಇರತಕ್ಕಂಥ ಈ ಜಾಗೆಯನ್ನು ಅಂದು ಸರ್ಕಾರ ಅವರಿಗೆ ನೀಡಿತು. ಇವತ್ತಿಗೂ ಕೂಡ ಅವ್ಯಾಹತವಾಗಿ ಶಿಕ್ಷಣ ಸಂಸ್ಥೆಯನ್ನು ಮುಂದುವರಿಸ್ತಾ ಇಲ್ಲಿ ವಿಜಯಪುರದಲ್ಲಿ ಪದವಿ ಪೂರ್ವ ಶಿಕ್ಷಣ ಮಹಾವಿದ್ಯಾಲಯ, ಪದವಿ ಮಹಾವಿದ್ಯಾಲಯ, ನೇತಾಜಿ ಸುಭಾಷ್ ಚಂದ್ರ ಪದವಿ ಮಹಾವಿದ್ಯಾಲಯ, ಶ್ರೀ ಕಾಳಿದಾಸ ಕೈಗಾರಿಕಾ ತರಬೇತಿ ಸಂಸ್ಥೆ ಮೊದಲಾದ ಈ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಟಿ ಸಿ ಎಚ್ ಮಾಡಲಿಕ್ಕೆ ಅವರಿಗೆಲ್ಲ ಡಿ ಇ ಡಿ ಈ ಕೋರ್ಸ್ ಮಾಡಲಿಕ್ಕೂ ಕೂಡ ಅನುಕೂಲವನ್ನು ಮಾಡಿಕೊಟ್ರು. ಸತತ ಯಾವಾಗಲೂ ಕೋಡೂರು ಮಲ್ಲಪ್ಪನವರಂಥವರ ಮಾರ್ಗದರ್ಶನದೊಳಗೆ ಶಿಕ್ಷಣಕ್ಕಾಗಿ, ಅದರಲ್ಲಿಯೂ ಬಡ ಮಕ್ಕಳ ಶಿಕ್ಷಣಕ್ಕಾಗಿ, ಹಿಂದುಳಿದ ಮಕ್ಕಳ ಶಿಕ್ಷಣಕ್ಕಾಗಿಯೇ ತಮ್ಮ ಜೀವನವನ್ನು ಮೀಸಲಾಗಿಟ್ಟಂಥ ಶ್ರೀ ಜಿದ್ದಿಯವರು ನಿನ್ನೆ ದಿನ ಹತ್ತು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ರಾತ್ರಿ ಒಂಬತ್ತು ಗಂಟೆಗೆ ನಿಧನರಾದರು. ಅವರ ಒಂದು ನಿಧನದ ವಾರ್ತೆ ಎಲ್ಲರಿಗೂ ಬರಸಿಡಿಲು ಎರಗಿದಂತಾಗಿದೆ. ಎಲ್ಲರೂ ಅವರ ಒಂದು ಗುಣಗಾನವನ್ನು ಮಾಡ್ತಾ ಇದ್ದಾರೆ. ಅವರ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಡಾಕ್ಟರ್ ಕಂಠೀರವ ಕುಲ್ಲಳ್ಳಿಯವರು ಹಾಗೂ ನಮ್ಮ ಈ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಎಲ್ಲ ಆಡಳಿತ ವರ್ಗದವರು, ನಮ್ಮ ಗುರುನಗೌಡ ಪಾಟೀಲ್ ಅವರಾಗಿರ್ಬೋದು, ನಮ್ಮ ಡಿ ಕೆ ನಾ ಕೆ ಆರ್ ನಾಗೋಡ್ ಅವರು ಹಾಗೂ ಆರ್ ಎಸ್ ಚಿದ್ದಿಯವರು, ಕ ಎಚ್ ಕಡ್ಕೋಳ ಸರು, ಆನಂತರ ನಮ್ಮ ಶಿರೋಳವರು, ಎಲ್ಲ ಈ ಕೆ ಆರ್ ಜಾಧವ್ ಅವರು, ಎಲ್ಲ ಸಿಬ್ಬಂದಿ ಇಲ್ಲಿ ಹೇಗದ ಅಂತಂದರೆ ಬರೇ ಹಿಂಗೆ ನೀವು ಹಿಂಗೆ ತೋರಿಸಿದ್ರೆ ಸಾಕು, ಅದೇನೋ ಅಂತಾರಲ್ಲ, ಒಂದು ಎಳೆ ತೋರಿಸಿಕ್ರೆ ಸಾಕು ಇಡೀ ಬಳಿ ನುಂಗುವಂಥದ್ದೊಂದು ಏನೋ ಒಂದು ಮಾತು ಹೇಳ್ತೀವಲ್ಲ, ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಆಡಳಿತ ಮಂಡಳಿಯವರು ಎಲ್ಲರೂ ಈ ಸಂಸ್ಥೆ ಏಳಿಗೆಗಾಗಿ ಇವತ್ತು ಹೋರಾಟ ಮಾಡ್ಯಾರ, ಇವತ್ತು ಶ್ರಮ ವಹಿಸ್ತಾ ಇದ್ದಾರೆ. ಇವತ್ತು ಈ ಒಂದು ಶಿಕ್ಷಣ ಸಂಸ್ಥೆ ತಲೆ ಎತ್ತಿ ನಿಲ್ಲಬೇಕಾದ್ರೆ ಅನೇಕರ ಸಹಾಯ ಐತಿ. ಅದಕ್ಕೆಲ್ಲ ಬೀಜ ರೂಪದಲ್ಲಿ ಸಹಾಯ ಮಾಡಿದವರು ಯಾರಂದರೆ ಡಾಕ್ಟರ್ ಕಂಠೀರವ ಕುಲ್ಲಳ್ಳಿಯವರು, ಆಮೇಲೆ ನಮ್ಮ ಮದರಕಂಡಿ ಗ್ರಾಮದ ಬಸಪ್ಪ ಜೊಂಗನವರು ಹಾಗೂ ಕಡ ಆಲಗೂರು ಗ್ರಾಮದ ಭೀಮಶಾ ಕಡಕೋಳು, ಅಲ್ಲದೆ ನಮ್ಮ ಭೀಮ್ಶಾ ವಾಡೇದ್ ಅಂತಿದ್ರು, ನಮ್ಮ ಸಂಗಾಪುರ ಅಡವಿ ಸಂಗಾಪುರದ ಭೀಮ್ಶಾ ವಾಡೇದ, ಆನಂತರ ನಮ್ಮ ಅಂಜುಟಿಗೆಯ ಹಿರಿಯರ ಚೇರ್ಮನ್ ಎಸ್ ಎಸ್ ಹೂಗಾರ್ ಅವರು, ಇವರೆಲ್ಲ ಈ ಎಲ್ಲರ ಸಹಕಾರದಿಂದ ಈ ಸಂಸ್ಥೆಯನ್ನು ಹೇಗೆ ಬೆಳೆಸ್ಯಾರಂದರೆ, ಇವತ್ತು ಮ ಬಡ ಮಕ್ಕಳಿಗಾಗಿಯೇ ತಮ್ಮ ಜೀವನವನ್ನು, ತಮ್ಮ ಹೋರಾಟವನ್ನು ತಾವು ಮೀಸಲಾಗಿಟ್ಟರು. ಅಷ್ಟೇ ಅಲ್ಲ, ಅನೇಕ ರಾಜಕೀಯ ಇವನ್ನೆಲ್ಲ ಅನುಭವಿಸ್ಯಾರ ಅವರು, ಅನೇಕ ಹುದ್ದೆಗಳಲ್ಲಿ ತಾವೆಲ್ಲ ಹೋಗ್ಯಾರ. ಆ ರಾಜಕೀಯ ಹುದ್ದೆಗಳಿಗಿಂತಲೂ ಅವರಿಗೆ ಪ್ರಿಯವಾದ ಕ್ಷೇತ್ರ ಯಾವುದು ಅಂದರೆ ಶಿಕ್ಷಣ ಕ್ಷೇತ್ರ. ಈ ಶಿಕ್ಷಣ ಕ್ಷೇತ್ರಕ್ಕಾಗಿಯೇ ಭಾಳ ಶ್ರಮ ಪಟ್ಟಾರೆ. ಎಲ್ಲ ಹೈಸ್ಕೂಲ್ಗಳು, ಎಲ್ಲ ಇವು ಕಟ್ಟಡಗಳು, ಅವೆಲ್ಲ ಅವುಗಳ ಯೋಗಕ್ಷೇಮ, ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಇವನ್ನೆಲ್ಲ ನೇಮಿಸುವಲ್ಲಿ ಅವರಿಗೆ ಯಾರೂ ಅವರಿಗೆ ಹೀಗೆ ಮಾಡಬೇಕು ಅಂತ ತೋರಿಸೋಕ್ಕಿಂತ ಮೊದಲನೇ ಅವರ ಕೆಲಸವನ್ನು ಮಾಡಿದಂಥವ್ರು. ಇವತ್ತು ಅವರೆಲ್ಲ ನಮ್ಮ ನಗಲ್ಯಾರ. ಈ ಸಂಸ್ಥೆಯ ವತಿಯಿಂದ, ಶ್ರೀ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ವತಿಯಿಂದ ಎಲ್ಲ ಆಡಳಿತ ಮಂಡಳಿಯವರು ಇವತ್ತಿನ ದಿವಸ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಮರ್ಪಿಸಿ, ಇವತ್ತು ಇನ್ನು ಮೇಲೆ ಅವರ ಅಧಿಕಾರವನ್ನು ಅವರ ಪ್ರಧಾನ ಕಾರ್ಯದರ್ಶಿ ಅವರ ಮಗನೇ, ಹಿರಿಯ ಮಗನೇ ಪ್ರಧಾನ ಕಾರ್ಯದರ್ಶಿ ಅದಾರೆ. ಅವರೆಲ್ಲರೂ ಈ ನಿರ್ಣಯ ತೆಗೆದುಕೊಂಡು ಈಗ ಅವರಿಗೆ ಹಸ್ತಾಂತರನೂ, ಅಧಿಕಾರ ಹಸ್ತಾಂತರನೂ ಅವ್ರಿಗೆ ಮಾಡಬೇಕಾಗ್ತದೆ. ಮುಂದೆ ಕೆಲವು ದಿವಸದಲ್ಲಿ ಹೋಗೋದ್ರೊಳಗನೆ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಯಾರಾಗಬೇಕು, ಯಾರು ಅದರ ಪದಾಧಿಕಾರಿ ಆಗಬೇಕು, ಇದನ್ನೆಲ್ಲ ನಿರ್ಣಯ ಮಾಡಿ ಇನ್ನು ಮುಂದಿನ ಕಾರ್ಯಕ್ರಮವನ್ನು ನಾವೆಲ್ಲ ಕೈಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮೂರು ಗಂಟೆಗೆ ಅವರ ಒಂದು ಪಾರ್ಥಿವ ಶರೀರದ ಅಂತಿಮ ದರ್ಶನ ಆದ ನಂತರ ಮೂರು ಗಂಟೆಗೆ ಅವರ ಸಮಾಧಿಯನ್ನು ಮಾಡಲಾಗ್ತಾ ಇದೆ. ಆ ಸಮಾಧಿ ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು ಅಂತ ಸಂಸ್ಥೆಯವರು ನಿರ್ಣಯ ತೊಗೊಂಡಾರೆ. ಅಲ್ಲೇ ಶ್ರೀ ಪಂಚಮೂರ್ತಿ ದೇವಸ್ಥಾನ ಐತಿ ಇಲ್ಲಿ ಈ ಆವರಣದೊಳಗೆ. ಆ ದೇವಸ್ಥಾನದ ಬಲಭಾಗದಲ್ಲಿಯೇ ಅವರ ಒಂದು ಸಮಾಧಿಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲರೂ ನಿರ್ಣಯ ತೆಗೆದುಕೊಂಡ್ರೆ ಆ ಪ್ರಕಾರ ಅಲ್ಲೇ ಸಮಾಧಿಯನ್ನು ಮಾಡಬೇಕು. ಅದೆಲ್ಲ ಕಮಿಟಿ ನಿರ್ಣಯ ಅದ. ಈ ಯಾಕಂದರೆ ಯಾವುದೇ ಒಂದು ಇಲ್ಲಿ ಕಮಿ ಸ ನಾವು ಸಂಸ್ಥೆ ಆವರಣದಲ್ಲಿ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಒಂದು ಸಮಿತಿಯವರು, ಈ ಕಮಿಟಿಯವರು ನಿರ್ಣಯ ತಗೋಬೇಕಾಗ್ತದೆ. ಅದಕ್ಕೆ ಠರಾವು ಮಾಡೀವಿ. ಆ ರೀತಿ ಆ ಠರಾವಿನ ಪ್ರಕಾರನೇ ಅಲ್ಲಿ ಅವರ ಒಂದು ಸಮಾಧಿಯನ್ನು ಮಾಡಿ ಮುಂದಿನ ದಿನಮಾನದೊಳಗೆ ಆ ಸಮಾಧಿಯನ್ನು ಒಂದು ಕಟ್ಟಡ ಮಾಡಿ ಅಲ್ಲಿ ಅವರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ಎಲ್ಲರ ಒಂದು ಇಚ್ಛೆ ಅದು. ಯಾಕಂದರೆ ಈ ಶಿಕ್ಷಣ ಸಂಸ್ಥೆಗಾಗಿ ತಮ್ಮ ಆಯುಷ್ಯವನ್ನೇ ಮೀಸಲಾಗಿಟ್ಟಂಥವ್ರು, ಅವರಿಗಾಗಿ ನಾವೇನು ಸ ಸಲ್ಲಿಸಬೇಕು, ನಾವೇನು ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು, ನಾವು ಯಾವ ರೀತಿ ಅವರನ್ನು ಅವರ ಋಣಭಾರವನ್ನು ಇಳಿಸ್ಕೊಳ್ಬೇಕು, ಇದೆಲ್ಲ ನಮ್ಮ ಯೋಚನೆ ಇರ್ತವೆ. ಅದಕ್ಕಾಗಿಯೇ ಅವರನ್ನು ಈ ಆವರಣ ಬಿಟ್ಟು ಹೋಗಿರಬಾರ್ದು. ಎಲ್ಲೋ ಅವರು ಅವರು ಹೊಲದೊಳಗೆ ಮಾಡ್ಬೇಕಂತ ಏನೋ ವಿಚಾರ ಮಾಡಿದರು. ಎಲ್ಲೋ ಹೊಲ ಮಾಡೋದಕ್ಕಿಂತ ಅದನ್ನು ಕಟ್ಟಿ ಬೆಳೆಸಿದ ಈ ಸಂಸ್ಥೆ ನೋಡ್ಕೋತೇ ಇರಲ್ಲ ಅವರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರೆಲ್ಲ ಈ ನಮ್ಮ ಬೆಳವಣಿಗೆಯನ್ನು ನೋಡ್ತಾ ಹಸನ್ಮುಖಿಯಾಗಿರಲಿ ಅಂತ ತಿಳ್ಕೊಂಡು ನಾವೆಲ್ಲ ಸದಾ ಅವರು ಹೇಗಿದ್ರು ಅಂತಂದರೆ ಕರುಣಾಮಯಿ, ಬಡವರ ಕಣ್ಣೀರನ್ನು ಒರೆಸ್ತಕ್ಕಂಥ ಒಂದು ಶ್ರೀಮಂತ ಹೃದಯವನ್ನು ಉಳ್ಳಂಥ ಒಬ್ಬ ವ್ಯಕ್ತಿಯವರು. ಎಂಥ ಧೀಮಂತ ವ್ಯಕ್ತಿಯನ್ನು ಕಳ್ಕೊಂಡವ್ರು ಎಲ್ಲರಿಗೂ ಇವತ್ತು ದುಃಖ ಆಗ್ಯದ. ಆದರೆ ಅದು ಸಾಮಾನ್ಯತೆ. ನಮ್ಮ ಹುಟ್ಟು ಆಕಸ್ಮಿಕ ಆದರೆ ನಮ್ಮ ಅಂತ್ಯ ಅನ್ನೋದೇನು ನಿಶ್ಚಿತ ಐತದ. ಇಂದಿಲ್ಲ ನಾಳೆ ಎಲ್ಲರೂ ನಾವು ಹೋಗಲೇಬೇಕು. ಆದ್ರೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ದಿವಸ ಇರಬೇಕಾಗಿತ್ತು ನಮ್ಮ ಗೆಳೆಯ. ನಾವೆಲ್ಲ ಬಾಲ್ಯದ ಒಡನಾಡಿಗಳು, ನಾವೆಲ್ಲ ಅವರ ಅವರ ಕೂಡೇ ಕಲ್ತವ್ರು ನಾವಿಬ್ಬರು ಧಾರವಾಡ ವಿಶ್ವವಿದ್ಯಾಲಯದೊಳಗೆ. ನಾವು ಹೆಂಗಿದ್ದೀವಿ ಅಂದರೆ ಎರಡು ದೇಹ ಒಂದು ಆತ್ಮ ಇದ್ದಂಗೆ ಇದ್ವಿ ಇಬ್ಬರು. ಏನೇ ಮಾಡಿದರು ಒನ್ ವಾಯ್ಸ್. ನಾನು ಅವನು ಕೂಡ ಏನು ವಿಚಾರ ಮಾಡ್ತಿದ್ವಿ ಅಂದರೆ ಅವ್ರ ವಿಚಾರ ನಂದು, ನನ್ನ ವಿಚಾರ ಅವ್ರದ್ದು. ಹೀಗೆ ಹೀಗೆ ಮಾಡ್ತಿದ್ವಿ. ಇದನ್ನು ಮಾಡ್ಬೇಕಪ್ಪ ಅಂದ್ರೆ ಅದನ್ನು ಮಾಡೇ ಬಿಡೋರು. ಇಂಥದ್ದು ಅನೇಕ ಕಾರ್ಯಕ್ರಮಗಳನ್ನ ಮಾಡಿಬಲ್ಲೆ. ನಾನು ಏನೇನು ಕಾರ್ಯಕ್ರಮ ಮಾಡಿವಂತ ನೆನಪಿಸ್ಕೊಂಡ್ರೆ ನನಗೆ ಇವತ್ತು ನನಗೆ ಮಾತಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅಷ್ಟು ಸಹಕಾರ ಸ್ನೇಹಜೀವಿ. ಅಂದಿನ ಕುಲಪತಿಗಳಾದಂಥ ಎ ಎಸ್ ಅಡಿಕೆಯವರು ನಮ್ಮನ್ನು ಇಬ್ಬರನ್ನ ಕರೆಸಿದ್ರು. ಕರೆಸಿ ಮತ್ತು ಏನು ರೀ ಸಾಹೇಬ್ರ, ಒಂದೆರಡು ಎರಡು ದಿನ ಪರೀಕ್ಷೆ ಮುಂದೆ ಹೋಗಲಿ ಆಯ್ತು, ಹ್ಞೂ ಹೇಳ್ತಾರೆ ಜಿದ್ದಿಯವ್ರು ಹೇಳ್ಯಾರ, ಪ್ರಧಾನ ಕಾರ್ಯದರ್ಶಿ ಹೇಳ್ಯಾರ, ಹ್ಞೂ ಎರಡು ದಿವಸ ಒಂದು ವಾರ ಮುಂದಕ್ಕೆ ಹಾಕಿಬಿಡು. ಇಂಥ ಒಂದು ಕುಲಪತಿಗಳ ಚೇಂಬರ್ದೊಳಗೆ ಕೂತ್ಕೊಂಡು ಮಾತಾಡುವಂಥದ್ದು, ನಾವೊಂದು ಸಾಮಾನ್ಯ ಹಳ್ಳಿಯಿಂದ ಹೋದವರು, ಸ ಏನೂ ಗೊತ್ತಿಲ್ಲ ನಮಗೆ, ಭಾಳ ಮುಗ್ಧ ಇದ್ದೀವಿ ನಾವು ವಿದ್ಯಾರ್ಥಿಗಳಾಗಿದ್ದಾಗ. ಆದ್ರೆ ನಮ್ಮ ಮುಗ್ಧ ಮನಸ್ಸಿಗೆ ಏನು ಹೊಳಿತದ ಅದನ್ನು ಮಾತಾಡ್ತಿದ್ವಿ, ಅದು ಕಾರ್ಯರೂಪಕ್ಕೂ ಬರ್ತಿತ್ತು. ಜೆ ಬಿ ಮಲ್ಲಾರಾಧ್ಯರನ್ನ ಕರೀಲಾಕೊಮ್ಮೆ ಬೆಂಗಳೂರಿಗೆ ಹೋದ್ವಿ. ಜೆ ಬಿ ಮಲ್ಲಾರಾಧ್ಯರು ಅಂದಿನ ಒಬ್ಬ ವೀರಶೈವ ಮಹಾಸಭೆಯ ಅಧ್ಯಕ್ಷರು. ಅವರ ಸಮೀಪ ಹೋಗಿ ನಿಂತು ಮಾತಾಡೋಕೆ ನಮ್ಗೆ ಆಗ್ತಿದ್ದಿಲ್ಲ. ಅಂಥ ಒಬ್ಬ ಖಡಕ್ I A S retired officer. ಅವ್ರ ಹತ್ರ ಹೋಗಿ ವಿನಂತಿ ಮಾಡ್ಕೊಂಡು, ನೀವು ಯಾರು ಅಂತ. ನಾವು ಹಿಂಗೆ ಪ್ರಧಾನ ಕಾರ್ಯದರ್ಶಿ, ನಾವೊಬ್ಬ ಡ್ರಾಮೆಟಿಕ್ಸ್ ಆ್ಯಂಡ್ ಡಿಬೇಟ್ ಡ್ರಾಮೆಟಿಕ್ಸ್ ಸೆಕ್ರೆಟ್ರಿನ ಕರ್ನಾಟಕ ವಿಶ್ವವಿದ್ಯಾಲಯ ಅಂತ. ಬರ್ರಿ ಬರ್ರಿ ಕೂಡ್ರಿ ಕೂಡ್ರಿ ಅಂತ ಕೂಡಿಸ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡಿದ್ರು ನಮ್ಮ ಕೂಡ. ನಾ ಬರ್ತೀನಿ ಗೆಳೆಯರೇ, ನಾ ಬರ್ತೀನಿ, ನಾ ಬಂದು ಇಂಗ್ಲೀಷ್ನಾಗ ಮಾತಾಡ್ಬೇಕು, ಕನ್ನಡದಾಗ ಮಾತಾಡ್ಬೇಕು, ತಮ್ಮ ಇಚ್ಛೆ ರೀ, ತಾವು ಯಾವ ಭಾಷೆಯಲ್ಲಿ ಮಾತಾಡೋದು ನಡೀತದೆ, ಇಂಗ್ಲೀಷ್ ಮಾತಾಡ್ತೀನಿ ಕನ್ನಡದಾಗ ಮಾತಾಡ್ತೀನಿ ತಗೋ ಅಂತಂದ್ರು. ಬಂದರು. ಅವತ್ತಿನ ಅದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಆ ಭಾಷಣ ಮಾಡಿದರು. ಜೆ ಬಿ ಮಲ್ಲಾರಾಧ್ಯರ ನೆನಪು ನನ್ನ ಜೀವನ ಇರುವವರೆಗೂ ನೆನಪೈತೆ ನನಗೆ. ಯಾಕಂದರೆ ಅಂಥ ಒಂದು ಹಿರಿಯರೆಲ್ಲ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ರಲ್ಲ, ಅದೇ ನಮ್ಮ ಪುಣ್ಯ, ಅದೇ ನಮ್ಮ ಭಾಗ್ಯ ಅಂತ ತಿಳ್ಕೊಂಡು ಹೇಳಿ, ನಾನು ಶಿಕ್ಷಣ ಸಂಸ್ಥೆಯಲ್ಲೇ ದುಡಿದೆ, ನನ್ನ ಗೆಳೆಯನೂ ಶಿಕ್ಷಣ ಸಂಸ್ಥೆಗಾಗಿಯೇ ತನ್ನ ಜೀವನವನ್ನು ಮೀಸಲಾಗಿಟ್ಟ. ಇಂಥ ಸಂದರ್ಭದೊಳಗೆ ಈಗ ಈ ಶಿಕ್ಷಣ ಸಂಸ್ಥೆಯ ಆವರಣದಲ್ಲೇ ಅವರ ಒಂದು ಕೊನೆ ಸಮಾಧಿಯನ್ನು ಮಾಡ್ತಕ್ಕಂಥದ್ದು ಇಲ್ಲೆಲ್ಲ ನಾವು ನಿರ್ಣಯ ತೆಗೆದುಕೊಂತಾಗಿದೆ ಕಮಿಟಿಯವರು. ಅದಕ್ಕೆಲ್ಲ ನಮ್ಮ ಗೌ ಚೇರ್ಮನ್ರಾಗಿರ್ತಕ್ಕಂಥ ಡಾಕ್ಟರ್ ಕಂಠೀರವ ಕುಲಹಳ್ಳಿ ಅವರು, ಈ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಆಡಳಿತ ವರ್ಗದಾಗಿರ್ತಕ್ಕಂಥ ಕೆ ಆರ್ ನಾಗೋಡ್ ಅವರು, ಗುರುನಗೌಡ ಪಾಟೀಲ್ ಅವರು ವಕೀಲರು, ಆನಂತರ ನಮ್ಮ ಕಡ್ಕೋಳ್ ಅವರು, ಕೆ ಆರ್ ಜಾಧವ್ ಅವರು, ಆರ್ ಎಸ್ ವಾಡೇದವರು, ಎಲ್ಲರೂ ಯಾವರಿವರನ್ನು ಎಲ್ಲರೂ ಕೂಡ್ಕೊಂಡು ನಿರ್ಣಯ ತೆಗೆದುಕೊಂಡಿವಿ. ಅದನ್ನು ಈ ಒಂದು ಯೋಗ್ಯವಾದ ಇದನ್ನು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿ ಎಲ್ಲರಿಗೂ ತಮಗೆ ಯಾರಿಗಾದರೂ ಏನ ಅವರ ಒಂದು ದರ್ಶನ ಇವತ್ತಿನ ಮೂರು ಗಂಟೆವರೆಗೂ ಅವರ ಪಾರ್ಥಿವ ಶರೀರದ ನಿಮಗೆಲ್ಲ ದರ್ಶನ ಇರ್ತದೆ. ತಾವೆಲ್ಲ ಬಂದು ಅವರ ಪಾರ್ಥಿವ ಶರೀರವನ್ನು ದರ್ಶನ ಮಾಡಿ ಅವರ ಕೊನೆಯ ಕ್ಷಣದ ತಮ್ಮ ನಮನಗಳನ್ನು ಸಲ್ಲಿಸಬೇಕಾಗಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಂಡು ನಮಸ್ಕಾರ.